ನಮಸ್ತೆ ಸರ್, ನನ್ನ ಹೆಸರು ಬಿ ನಾರಾಯಣ ಸ್ವಾಮಿ ಅಂತ. ನಮ್ಮ ಈ bright agri TVಯಿಂದ ನಮ್ಮ ಒಂದು ವೃದ್ಧಾಶ್ರಮದ ಬಗ್ಗೆ ನಾವು ಬಂದ್ವಿ. ಈ ವೃದ್ಧಾಶ್ರಮಕ್ಕೆ ನಮ್ಮ ವಿಶೇಷ ಅತಿಥಿಗಳಾಗಿ ನಮ್ಮ ಸೋಮು ಸರ್ ಅಂತ ಬಂದಿದ್ದಾರೆ. ಏನು ವಿಶೇಷತೆ ಅಂದರೆ, ಇಲ್ಲಿರ್ತಕ್ಕಂಥ ಗಿಡ ಮರಗಳನ್ನು, ಈ ಒಂದು ವಾತಾವರಣನ ಮತ್ತು ನಮ್ಮ ಈ ವೃದ್ಧದಲ್ಲಿರ್ತಕ್ಕಂಥ ವೃದ್ಧನ್ನೆಲ್ಲ ನೋಡಿದಾಗ ಅವರಿಗೆ ಒಂದು ಖುಷಿಯಾಗಿ ಅವರು ತೈ ಲ್ಯಾಂಡ್ ಹೈಬ್ರಿಡ್ ಹಲಸು ತಳಿಗಳನ್ನು ತಂದಿದ್ದಾರೆ. ಅದು ವರ್ಷದ ಪೂರ್ತಿ ಫಸಲು ಬರುತ್ತಂತೆ. ಹಾಗಾಗಿ ಇಲ್ಲೇನಾದರೂ ಕೊಟ್ಟಾಗ ವರ್ಷದ ಪೂರ್ತಿ ನಮ್ಮ ವೃದ್ಧರಿಗಂತೂ ಭಾರಿ ಹೆಲ್ಪ್ ಆಗುತ್ತೆ ಅಂತೇಳಿ ಒಂದು 10 ಪ್ಲ್ಯಾಂಟೇಷನ್ನ ಅವರು ಒಂದು ಪ್ರಾತ್ಯಕ್ಷಿಕವಾಗಿ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ಸರ್ ನಮಸ್ತೆ, ನಮ್ಮ ಹೆಸರು ಸೋಮ ಅಂತ, ಫ್ಲೋರೋಸಾ ಆರ್ಗಾನಿಕ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀನಿ ಮ್ಯಾನೇಜರಲ್ಲಿ. ಇಲ್ಲಿ ಸತ್ಯಸಾಯಿ ವೃದ್ಧಾಶ್ರಮ ನೋಡೋಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿದರೆ ಜಾಸ್ತಿ ಏಜ್ ಆಗಿರೋರು ಇದ್ದಾರೆ. ಮತ್ತು ಇಲ್ಲಿರೋ ಮತ್ತು ಅವ್ರಿಗೆ ಏನು ಏನು ಪ್ರೋಟೀನ್ಸ್ ಏನು ಬೇಕಂದರೆ ನಮ್ಮ ತಾಯಿ ಹೈಬ್ರಿಡಿಂದ ಆ ಫ್ರೂಟ್ಸಿಂದ ಅದರಲ್ಲಿ ಪೋಷಕಾಂಶ ಜಾಸ್ತಿ ಇದೆ, ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, ಮತ್ತು ಅದರಲ್ಲಿ ಎನರ್ಜಿ ಲೆವೆಲ್ ಜಾಸ್ತಿ ಬರೋದ್ರಿಂದ ಒಂದು 10 ಪ್ಲಾಂಟೇಷನ್ ಕೊಡೋಣ ಅಂತ ಬಂದೆ. ಇಲ್ಲಿ ನೇಚರಲ್ಲಿ ನೋಡಬೇಕಂದ್ರೆ ಕ್ಲೈಮೇಟ್ ಜಾಸ್ತಿ ಚೆನ್ನಾಗಿದೆ, ಮತ್ತು ಎಲ್ಲ ಈ ಮರಗಳೆಲ್ಲ ಹಸಿರುಗಳು ಚೆನ್ನಾಗಿದೆ. ಇದರಿಂದ ಸ್ವಲ್ಪ ಸಪೋರ್ಟ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ ಸರ್.
ಓಕೆ, ಈಗ ನೀವು ಬಂದಿದ್ದೀರಾ ಸರ್. ಓಕೆ, ಈ ಒಂದು ಇದರಿಂದ ಯಾಕೆ ಇದು ಪೂರ್ತಿ ಆರ್ಗ್ಯಾನಿಕ್ ಆಗಿದೆಯಾ? ಯಾಕೆಂದರೆ ಆರ್ಗ್ಯಾನಿಕ್ಕು
ಇದು 100% ಆರ್ಗ್ಯಾನಿಕ್ಕಿಂದನೇ ಮಾಡಬೇಕು ಸರ್. ಆರ್ಗ್ಯಾನಿಕ್ಕಿಂದ ತಿಂದರೆ ಅದರಲ್ಲಿ ಏನೊಂದು ಪೋಷಕಾಂಶ ಜಾಸ್ತಿ ಬರ್ತದೆ.
ಓಕೆ, ವರ್ಷದ ಪೂರ್ತಿ ಫಸಲು
ಇಲ್ಲಿರೋರು ವೃದ್ಧರು ಇದ್ದಾರಲ್ಲ, ಅವ್ರಿಗೂ ಏಜ್ ಆಗಿರೋರ್ಗೂ ಸ್ವಲ್ಪ ಎನರ್ಜಿ ಇರ್ತಾರೆ, ಸ್ವಲ್ಪ ದಿವಸ ಮುಂದಕ್ಕೆ ಹೋಗ್ತಾರೆ. ಆಶ್ರಮದಲ್ಲಿ ಬಂದಮೇಲೆ ಊಟನೂ ಮಾಡಿದ್ದೀನಿ, ಚೆನ್ನಾಗಿದೆ. ನಮ್ಮ ಮನೆಯಲ್ಲಿ ಊಟ ಯಾವ ಥರ ಇದೆ ಸೇಮ್ ಅದೇ ಥರ ಊಟ ಇದೆ. ಮತ್ತು ನೀರೆಲ್ಲ ಚೆನ್ನಾಗಿದೆ, ವಾಟ್ರೆಲ್ಲ ಚೆನ್ನಾಗಿದ್ಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಲೊಕೇಶನ್ ಹೋಗೋದು. ಊಟ ಮಾತ್ರ ಸೂಪರ್ ಇದೆ ಸರ್. ಯಾಕಂದರೆ ಊಟ ಎಲ್ಲ ಚೆನ್ನಾಗಿದೆ.
ರುಚಿ ಆಗಿತ್ತು ಸರ್ ಊಟ. ಯಾಕೆ ಇಲ್ಲೊಂದು ವಿಶೇಷತೆ ಇದೆ ನಮ್ಮ ಆಶ್ರಮದಲ್ಲಿ ಏನಂತಂದರೆ, ಹೌದೌದು
ನಾವು ಇಲ್ಲಿ ತಿಂದ ಮೇಲೆ ನಮ್ಗೆ ಗೊತ್ತಾಗಿದೆ ಮನೆ ಊಟ ಹೆಂಗಿದೆ ಅಂತ. ಮನೆ ಊಟ ಹತ್ರ ಅದೇ ಇದೆ.
ಹೌದು,
ಮತ್ತು ಇಲ್ಲಿ ಹೋಮೇಜ್ ಇದು ಮಾಡಿದ್ರಲ್ಲ, ರೂಮ್ಸ್ ಎಲ್ಲ ಸೂಪರ್ ಇದೆ ಸರ್. ಅವ್ರ ಮನೆಯಲ್ಲಿ ಏನಿಲ್ಲ ಎಲ್ಲ ಇಲ್ಲಿದೆ, ಅವ್ರ ಮಕ್ಕಳು ಮಾತ್ರ ಇಲ್ಲ ಅಷ್ಟೆ.
ಇಲ್ಲಿ ವಿಶೇಷತೆ ಏನಂತಂದರೆ, ನೀವು ಹೇಳ್ದಂಗೆ ನಿಜನೇ, ಅದೊಂದು ಕೊರತೆ ಬಿಟ್ಟು ಇನ್ನೆಲ್ಲ ಇದೆ. ವಿಶೇಷತೆ ಏನಂದರೆ, ಇಲ್ಲಿ ಎಲ್ಲ ಆಶ್ರಮಗಳಲ್ಲೂ ಯಜಮಾನರು ತಿಂದು ಉಳಿದು ನಂತಕ್ಕಂಥ ಆಗ್ತಕ್ಕಂಥದ್ದು. ಇಲ್ಲಿ ಹಾಗಲ್ಲ, ಎಲ್ಲ ವೃದ್ಧರಿಗೆಲ್ಲ ಕೊಟ್ಟು ಎಲ್ಲ ಮುಗಿದ ನಂತರ ಯಜಮಾನರು ನಮ್ಮ ಜೊತೆಲಿ ಊಟ ಮಾಡಿದ್ರು ನೋಡಿದ್ರಲ್ಲ ನೀವು, ಎಲ್ಲೆಲ್ಲಿ ಉಂಟು.
ಇಲ್ಲ ಇಲ್ಲ, ನಮ್ಮ ಯಜಮಾನ್ ನಮ್ಮ ಜೊತೆಲೇ ಊಟ ಮಾಡೋದು ಲಾಸ್ಟಲ್ಲೇ, ನಾವು ಲಾಸ್ಟಲ್ಲೇ ಊಟ ಮಾಡೋದು.
ಇದೊಂದು ವಿಶೇಷವಾದ ಆಶ್ರಮ ಅಂತ ಹೇಳ್ಬೋದಲ್ವ? ಯಾಕಂದರೆ ಇಡೀ ನಮ್ಮ ದೇಶದಲ್ಲೇ ಈಗ ನೋಡಿದ್ರೆ ಎಲ್ಲೆಲ್ಲೋ ಆಶ್ರಮಗಳು ಎಂತೆಂಥವೋ ಇದ್ದಾವೆ, ಈ ಥರ ಹಾಗಿಲ್ಲ.
ಹೌದು
ಇವರು ನೋಡಿ, ಒಬ್ಬ ಆಶ್ರಮ ನಡೆಸೋರು ಆದರೂ ಕೂಡ ಆ ಥರ ಕಾಣೋದಿಲ್ಲ. ಮಾಮೂಲಿ ಮನುಷ್ಯರಾಗಿ ಒಬ್ಬ ರಚನೆ ಪ್ರಿನ್ಸಿಪಲ್ ಆಗಿದ್ದರೂ ಕೂಡ ಆರಾಮಾಗಿ ಇರ್ಬೋದಾಗಿತ್ತು.
ಹೌದು
ಅಂಥವ್ರು ಇವತ್ತೊಂದು ಆಶ್ರಮಕ್ಕೆ ಬಂದು ಒಂದು ಆಶ್ರಯ ಆಗಿದ್ದರೆ, ಇಲ್ಲಿ ಹಣ ಇರ್ತಕ್ಕಂಥವ್ರಿಗೆ, ಶಕ್ತಿ ಇದ್ದವರಿಗೆ ಅವರು ಬೇಕಾದರೆ ಏನಾದರೂ ಒಂದು ದೇಣಿಗೆ ಕೊಡ್ಬೋದು. ಇಲ್ಲ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಹಾಗೆ ಬಂದರೂ ಕೂಡ ಇವ್ರು ಊಟ ಹಾಕಿ ಸಾಕ್ತಾಯಿದ್ದಾರೆ. ನೀವೇ ನೋಡಿದ್ರಲ್ಲ,
ಸರ್. ಆ ರೂಮ್ ನಾವು ಫಸ್ಟ್ ಬಾಗಿಲು ಓಪನ್ ಮಾಡಿ ನೋಡುವಾಗ ಒಳಗಡೆ ಹೋಗಿ ಚೆಕ್ ಮಾಡಿದೆ. ನಮ್ಮ ಮನೇಲಿ LED TV ನೋಡ್ತಾಯಿದ್ರು, ಇಲ್ಲಿ LED TV ಇದೆ. ಮತ್ತು ಅವ್ರಿಗೆ ಶೋಕೇಶ್ ಇದೆ, ಒಂದು ಬಾತ್ರೂಮ್ ಇದೆ, ಎಲ್ಲ ಇದೆ ಫೆಸಿಲಿಟಿ.
ಅಲ್ಲಿ ಯಾವುದೇ ಒಂದು ಕೊರತೆ ಇಲ್ಲ ಇಲ್ಲಿಗೆ. ವೃದ್ಧರಿಗೆ ಏನಪ್ಪ ಅನ್ನಂಗಿಲ್ಲ, ಮಕ್ಕಳಿಲ್ಲ ಅನ್ನೋದೊಂದು ಬಿಟ್ಟರೆ ಯಾವುದೇ ಕೊರತೆ ಇಲ್ಲ ಅಂತ ಹೇಳಿದರೆ ತುಂಬ thanks sir.
ಕೊರತೆ ಮಾತ್ರ ಅವ್ರ ಮಕ್ಕಳಿಲ್ಲ ಅಷ್ಟೇ, ನಮ್ಮ ಲೆಕ್ಕ ಪ್ರಕಾರ ನಾವು ಹೇಳ್ತೇವೆ. ಹಾಂ ಹೌದು ಸರ್, ಚೆನ್ನಾಗಿ
ಯಾಕೆ ಇದು ಒಂದು ಸಂದೇಶ ಕೊಟ್ಟಾಗ ಓಕೆ, ಇದೇ ಥರ ಕಂಡು ಆದಾಗ ನಮ್ಮ ರೈತರು ಕೂಡ ಇಂಥ ಒಂದು ಗಿಡ ಮರಗಳು ಕೊಡೋದು ಅವಕಾಶ ಇದೆಯಾ ಸರ್?
ಇದೆ ಸರ್, ಇದೆ, ಮಾಡ್ಕೋಬೋದು.
ಯಾಕಂದರೆ ರೈತರು ಕೂಡ ಇದ್ರಲ್ಲಿ ಬಿಡ್ಕೊಂಡು ಅವರು ನಷ್ಟ ಆಗ್ತಾರೆ.
ರೈತರು ಮಾಡ್ಕೋಬೋದು, ಇದರಿಂದ ಬೆನಿಫಿಟ್ ಇದೆ. ನೆಕ್ಸ್ಟ್ ಅವ್ರು ಯಾರನ್ನ ಮುಂದಕ್ಕೆ ಬಂದರೆ ರೈತರು ನಾವು ಮಾಡ್ತೀವಿ ಸರ್ ಅಂತ ಅವ್ರು ನಾವು ಫುಲ್ ಸಪೋರ್ಟ್ ಕೊಡ್ತೀವಿ, ಸಪೋರ್ಟ್ ಕೊಡ್ತೀನಿ.
ಅವ್ರು ಇಷ್ಟಪಟ್ಟರೆ ಅವರು ಯಾರು ಸಾಲಗಾಲ ಆಗ್ದಿರ
ಅವ್ರಿಗೆ ವರ್ಷಕ್ಕೇನೋ ಒಂದು 20 ಲಕ್ಷವರೆಗೆ ಬರೋ ಥರ ನಾವು ಮಾಡ್ತೀವಿ.
Very good. ಯಾಕಂದರೆ ಯಾವುದ್ರಲ್ಲಿ ಅಂತಂದರೆ ನಮ್ಮ ರೈತರಿಗೆ ಹೆಲ್ಪ್ ಆಗುತ್ತೆ. ತುಂಬ ವರ್ಷ ಹಿಂಗೆ ಬರಲಿ, ಇದೇ ಥರ ಸಾಗಲಿ. ಯಾವಾಗ ನಮ್ಮ ಆಶ್ರಮಕ್ಕೆ ಬರ್ತಾ ಇರಿ. ಇಂಥ ಇಂಥ ಹೊಸ ಹೊಸ ಒಂದು ಹೊಸ ಹೊಸ ಗಿಡಗಳು ಬಂದಾಗ ನಮ್ಮ ಆಶ್ರಮ ಕೊಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.